ನಮಸ್ತೆ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪವಿತ್ರ ಗೌಡ ನಡುವೆ ಈ ಹಿಂದೆ ಕೂಡ ಫೈಟ್ ನಡೆಯುತ್ತಲೇ ಇತ್ತು. ಪವಿತ್ರ ಹಾಗೂ ದರ್ಶನ್ ಜೊತೆಗಿನ ಸ್ನೇಹ ತಿಳಿದ ಮೇಲೆ ಇಬ್ಬರ ನಡುವೆ ವಾರ್ ನಡೆದು ಕಾನೂನಿನ ಮೂಲಕ ಉತ್ತರಿಸ್ತೇನೆ ಅಂತ ವಿಜಯಲಕ್ಷ್ಮಿ ಕಿಡಿಕಾರಿದ್ರು. ಅದಾದ ಬಳಿಕ ಏನಾಯ್ತು? ಇದೀಗ ಮತ್ತೆ ಅದೇ ರೀತಿಯ ಪೋಸ್ಟ್ಗಳನ್ನ ಇಬ್ಬರು ಯಾಕೆ ಶೇರ್ ಮಾಡ್ಕೊಳ್ತಿದ್ದಾರೆ, ಮತ್ತೆ ಒಬ್ಬರಿಗೊಬ್ಬರು ಟಾಂಗ್ ಕೊಡ್ತಾ ಇದ್ದಾರಾ ಅನ್ನೋದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಹಾಗೂ ಪವಿತ್ರ ಇಬ್ರು ಹೊರಗಡೆ ಏನೋ ಬಂದ್ರು. ಆದ್ರೆ ದರ್ಶನ್ ಜೈಲಿನಲ್ಲಿದ್ದಾಗ ಅವರ ಕಷ್ಟಗಳನ್ನ ನೋಡಿ ಮರುಗಿದ್ದು ವಿಜಯಲಕ್ಷ್ಮಿ ಮಾತ್ರ. ನಟ ದರ್ಶನ್ ವಿರುದ್ಧ ಸಾಕಷ್ಟು ಜನ ಸಾವಿರ ರೀತಿಯಲ್ಲಿ ಅವನು ಕೊಲೆಗಾರ ಅಂತ ಬಿಂಬಿಸಿದ್ರು ಕೂಡ ನನ್ನ ಪತಿ ತಪ್ಪು ಮಾಡಿಲ್ಲ, ಅದು ಸಾಬೀತಾಗುವವರೆಗೂ ನಾನು ಹೋರಾಡ್ತೇನೆ ಅಂತ ನಿಂತಿದ್ದು ಬೇರೆ ಯಾರೂ ಅಲ್ಲ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಸುಮಾರು 6 ತಿಂಗಳುಗಳ ಕಾಲ ದರ್ಶನ್ ಅನ್ನ ಹೊರತರಲು ವಿಜಯಲಕ್ಷ್ಮಿ ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಇದು ಒಂದು ಕಡೆಯಾದ್ರೆ ಜೈಲಿನಲ್ಲಿ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ ಕೊನೆ ಕೊನೆಗೇನು ರಿಲೀಸ್ ಆದ್ರೂ ದರ್ಶನ್ ಮತ್ತೆ ಪವಿತ್ರ ಗೌಡ. ದರ್ಶನ್ ಹಾಗೂ ಪವಿತ್ರ ಗೌಡ ಸಂಬಂಧದ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಪವಿತ್ರ ಈ ಹಿಂದೆಯೂ ಕೂಡ ದರ್ಶನ್ ಜೊತೆಗಿನ ಫೋಟೋ ಹಾಕಿ ನಮ್ಮಿಬ್ಬರ ಸಂಬಂಧ ಎಂತಹದ್ದು ಅಂತ ಸಮಾಜಕ್ಕೆ ಪ್ರದರ್ಶನ ಮಾಡುವಂತಹ ಪ್ರಯತ್ನ ಮಾಡ್ತಲೇ ಇದ್ರು. ಆದ್ರೆ ಇದಕ್ಕೆ ನಟ ದರ್ಶನ್ ಮಾತ್ರ ಯಾವುದೇ ರೀತಿ ರಿಯಾಕ್ಟ್ ಮಾಡದೆ ನನಗೇನು ಗೊತ್ತೇ ಇಲ್ಲ ಎಂಬಂತೆ ಕೈಕಟ್ಟಿ ಕುಳಿತಿದ್ರು. ಆದ್ರೆ ಒಳಗೊಳಗೆ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪವಿತ್ರ ಮಧ್ಯೆ ಸಮರ ನಡೆಯುತ್ತಲೇ ಇತ್ತು. ವಿಜಯಲಕ್ಷ್ಮಿ ನನ್ನ ಗಂಡನ ತಂಟೆಗೆ ಬಂದ್ರೆ ಬಿಡೋದಿಲ್ಲ, ನನ್ನ ಜೀವನ ಹಾಳು ಮಾಡಬೇಡ ಎಂಬಂತೆಲ್ಲ ಕೇಳಿಕೊಂಡಿದ್ರು. ಅದಾದ ನಂತರ ವಾರ್ನಿಂಗ್ ಕೂಡ ಮಾಡಿದ್ರು. ಆದ್ರೆ ಅದ್ಯಾವುದಕ್ಕೂ ಅಷ್ಟಕ್ಕೆಲ್ಲ ಸರಿ ಹೋಗುವಂತಹ ಲಕ್ಷಣಗಳು ಕಾಣಿಸಿರ್ಲಿಲ್ಲ. ಇದಾದ ಬಳಿಕ ನಟ ದರ್ಶನ್ ಜೀವನದಲ್ಲಿ ಆಗಬಾರ್ದೆಲ್ಲ ಆಗಿ ಹೋಯ್ತು. ಕೊನೆಗೂ ದರ್ಶನ್ ಪವಿತ್ರ ಸಂಬಂಧದ ಬಗ್ಗೆ ಮತ್ತೆ ಜನ ಮಾತನಾಡಿಕೊಳ್ಳುವಂತಾಯ್ತು. ಅದೇನೇ ಇರ್ಲಿ, ಕೊನೆಗೂ ಹೇಗೋ ರಿಲೀಸ್ ಆದ್ರು. ಮಾಡಿದ ತಪ್ಪಿಗೆ ನಟ ದರ್ಶನ್ ಪಶ್ಚಾತ್ತಾಪದ ಕ್ಷಣಗಳನ್ನ ಅನುಭವಿಸ್ತಾ ಇದ್ರೆ ಪವಿತ್ರ ಗೌಡ ಮಾತ್ರ ಏನು ಆಗೇ ಇಲ್ಲ ಎಂಬಂತೆ ಟೆಂಪಲ್ ರನ್ ಶುರು ಮಾಡಿದ್ದಾಳೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮೇಲೆ ಪೋಸ್ಟ್ ಮಾಡ್ತಾ ಫುಲ್ ಆಕ್ಟಿವ್ ಆಗಿದ್ದಾಳೆ. ಇತ್ತ ಪತ್ನಿ ವಿಜಯಲಕ್ಷ್ಮಿ ಕೂಡ ಹೊಸ ಹೊಸ ಪೋಸ್ಟ್ ಗಳನ್ನ ಅಪ್ಲೋಡ್ ಮಾಡ್ತಿದ್ದಾರೆ. ಒಂದೊಂದು ರೀತಿ ಒಬ್ಬೊಬ್ಬರಿಗೂ ಟಾಂಗ್ ಕೊಡ್ತಾ ಇದ್ದಾರಾ ಅನ್ನೋದು ಜನರಿಗೆ ಡೌಟ್ ಬರ್ತಾ ಇದೆ. ಹೌದು, ಇತ್ತೀಚೆಗೆ ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ಹೋಗಿದ್ದ ಪವಿತ್ರ ವಿಡಿಯೋ ಹಾಗೂ ಪೋಸ್ಟ್ ನಲ್ಲಿ ಕೆಳಗೆ ಬರೆದಿರುವ ಪೋಸ್ಟ್ ಎಲ್ಲೆಡೆ ಫುಲ್ ವೈರಲ್ ಆಗ್ತಿದೆ. ಒಂದೊಂದು ವಿಷಯದಲ್ಲಿ ನಾನೇ ಧನ್ಯಳು ಎಂಬ ಮೇಘ ಸಂದೇಶ ರವಾನೆ ಮಾಡಿದ್ದಾಳೆ. ಸಂಕ್ರಾಂತಿ ಕ್ಷಣಗಳನ್ನ ವಿಜಯಲಕ್ಷ್ಮಿ ಪ್ರತಿ ಫೋಟೋಗಳನ್ನ ವಿಜಯಲಕ್ಷ್ಮಿ ಪೋಸ್ಟ್ ಮಾಡ್ತಾ ಬಂದಿದ್ರು. ಇದಕ್ಕೆ ಉತ್ತರ ಎಂಬಂತೆ ಕಾಣ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನ ವೀಕ್ಷಿಸುತ್ತಿದ್ದಾನೆ, ನಿಮ್ಮ ಕಣ್ಣೀರಿನ ಎಲ್ಲಾ ಹನಿಗಳಿಗೆ ನ್ಯಾಯ ನೀಡುವನು ಎಂಬ ಸಾಲುಗಳನ್ನ ಬರೆದು ಅಚ್ಚರಿ ಮೂಡಿಸಿದ್ಲು ಪವಿತ್ರ ಗೌಡ.
ಇದೀಗ ಕುಂಭ ಮೇಳದಲ್ಲಿ ಭಾಗಿಯಾಗಿ ಇದೊಂದು ವಿಷಯದಲ್ಲಿ ನಾನೇ ಧನ್ಯಳು ಅಂತ ಪೋಸ್ಟ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಕಾಯುವಿಕೆಯಲ್ಲೂ ಫಲವಿದೆ ಎಂಬಂತೆ ಪೋಸ್ಟ್ ಮಾಡಿದ್ದಾರೆ. ಒಬ್ಬರಿಗೊಬ್ಬರು ಪೋಸ್ಟ್ಗಳನ್ನ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಒಂದು ಕಡೆ ಅವರವರ ಇಚ್ಛೆಗೆ ಅನ್ನಿಸಿದ್ದು ಹಾಕಿಕೊಳ್ತಾ ಇದ್ದಾರೆ. ಅದು ಅವರ ವೈಯಕ್ತಿಕ ವಿಚಾರ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಮತ್ತೆ ಅವರಿಬ್ಬರ ಮಧ್ಯೆ ವಾರ್ ಶುರುವಾಗಿದೆ ಎಂಬಂತೆ ಅರ್ಥೈಸಿಕೊಳ್ಳುತ್ತಿದ್ದಾರೆ. ಒಟ್ನಲ್ಲಿ ಇದೆಲ್ಲ ಆಗ್ತಿದ್ರು ನನಗ್ಯಾಕೆ ಬೇಕು, ನಾನು ಸೈಲೆಂಟ್ ಆಗಿ ಇದ್ದು ಬಿಡೋಣ ಅಂತ ನಟ ದರ್ಶನ್ ಸಿನಿಮಾ ಕಡೆ ಗಮನ ಹರಿಸ್ತಾ ಇದ್ದಾರೆ. ನೋಡ್ತಾ ಇರಿ BNTV Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.